ನೀವು ಹೊರಗಡೆಯಿಂದ ಬ್ಲೀಚಿಂಗ್ ಕ್ರೀಮ್ ತಂದು ಮನೇಲಿ ಬ್ಲೀಚ್ ಮಾಡ್ಕೊಳ್ತೀರ ಕೆಲವರು. ಸೊ ಆ ನಿಟ್ಟಿನಲ್ಲಿ ಆ ಬ್ಲೀಚ್ ಹಾಕ್ಕೊಂಡಾಗ ಏನು ಶೈನಿಂಗ್ ಬರುತ್ತೆ ಅಲ್ವಾ, ಇನ್ಸ್ಟೆಂಟ್ ಬ್ಲೀಚ್, because chemical ಇದೆ ಅದರಲ್ಲಿ. ಇವತ್ತು ನಾನು ಪ್ಯಾರಾಚೂಟ್ ಬಳಸ್ಕೊಂಡು ಯಾವ ರೀತಿ ಸ್ಕಿನ್ನ ಬ್ಲೀಚ್ ಮಾಡ್ಬೋದು ವಿತೌಟ್ ಕೆಮಿಕಲ್ಸ್, ಅಷ್ಟೇ ಗ್ಲೋಯಿಂಗ್ ಬರುತ್ತೆ ನಿಮಗೆ, ಅಷ್ಟೇ ಗ್ಲೋಯಿಂಗ್. ಎಷ್ಟು ನೀವು ಡಾರ್ಕ್ ಸ್ಕಿನ್ ಇರುತ್ತೋ ಇಮಿಡಿಯೇಟ್ ಚೇಂಜ್ ಆಗುತ್ತೆ, ಓಕೆನಾ? ಅದು ಯಾವ ರೀತಿ ಅಂತ ಇವತ್ತು ಸ್ಟೆಪ್ ಬೈ ಸ್ಟೆಪ್ ನಾನು ವೀಡಿಯೋ ಶೇರ್ ಮಾಡಿದ್ದೀನಿ. ಕೆಲವೊಂದು ಪ್ರಾಡಕ್ಟ್ಸನ್ನು ತಂದಿಟ್ಕೊಂಡ್ರೆ ಅದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇರ್ಬೋದು, ಅದ್ಭುತವಾದ ಜಾದು. ಸೊ ಈ ಬ್ಲೀಚ್ನ ನೀವು ದಿನಾ ಮಾಡ್ಕೊಳ್ಬೋದು. ಅದೇ ನೀವು ಅಂಗಡಿಯಿಂದ ತಂದಿದ್ದ ಬ್ಲೀಚ್ನ fifteen days once, monthly once ಅಲ್ವಾ, ಇದನ್ನು ದಿನಾ ಮಾಡ್ಕೊಳ್ಬೋದು, ಯಾಕಂದರೆ ಇದರಲ್ಲಿ ಕೆಮಿಕಲ್ ಇಲ್ಲ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಇನ್ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಈ ಇನ್ಸ್ಟೆಂಟ್ ಬ್ಲೀಚ್ ದಿನಕ್ಕೆ ಬೇಕಾದ್ರೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಬಟ್ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಚಾಲೆಂಜ್ ಮಾಡಿ ಹೇಳ್ತೀನಿ. ನೀವು ಹೊರಗಡೆಯಿಂದ ತಂದಿರೋ ಬ್ಲೀಚು ಅಲ್ಲೇ ಬರ್ತಿರ್ತಾರೆ. Use weekly fifteen days once, monthly once ಅಲ್ವಾ. Don't use soap, don't use shampoo, ಏನೇನೋ ಇರುತ್ತೆ ಅದರಲ್ಲಿ ರೂಲ್ಸು ರೆಗ್ಯುಲೇಷನ್ಸ್. ಬಟ್ ಇವತ್ತಿನ ಬ್ಲೀಚಲ್ಲಿ ನೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ದಿನಕ್ಕೆ ಎರಡು ಟೈಮ್ ಮಾಡ್ಕೊಳ್ಳಿ ಅಂತ ನಾನೇ ಹೇಳ್ತಾ ಇದ್ದೀನಿ ಧಾರಾಳವಾಗಿ. ವಿತ್ ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟಿ ಆಗುತ್ತೆ, ಇಮ್ಮಿಡಿಯೇಟಾಗಿ ಸ್ಕಿನ್ನು ಒಳ್ಳೆ ಶೈನಿಂಗ್ ಬರುತ್ತೆ. ವಿತ್ ಚಾಲೆಂಜ್ ಹೇಳ್ತಾ ಇದ್ದೀನಿ, ಓಕೆನಾ? ಜಾಸ್ತಿ ತಡ ಮಾಡ್ತಾ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಅಕಸ್ಮಾತ್ ನಿಮ್ಗೆ ಏನಾದ್ರು ಇವತ್ತಿನ ವೀಡಿಯೋ ಡೌಟ್ ಇದ್ದರೆ ನನಗೆ ಕಮೆಂಟ್ಸ್. ಫ್ರೆಂಡ್ಸ್, ಇಲ್ಲಿ ನಾನು ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಚಮಚದಷ್ಟು. ಸೊ ಕಾಲು ಚಮಚ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಮತ್ತು ನಿಮಗೆ ಹತ್ತು ರೂಪಾಯಿದೆಲ್ಲ ನೆಸ್ಕ್ಯಾಫೆ ಸಿಗುತ್ತೆ, ನೆಸ್ಕ್ಯಾಫೆ ಬ್ರೂ ಎಲ್ಲ, ಅದನ್ನು ಸುಮಾರು ಒಂದು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ, ಸುಮಾರು ಒಂದು ಚಮಚ, ಓಕೆನಾ? ಆಲ್ಮೋಸ್ಟ್ ಮುಕ್ಕಾಲು ಚಮಚದಿಂದ ಒಂದು ಚಮಚ. ಅದಕ್ಕೆ ಒಂದು ಚೂರೇ ಚೂರು ಬ್ಲೀಚು, ನಾನೇನೆಂದರೆ ಬ್ಲೀಚ್ ಅಂತ ಹೇಳಿದೆ. ಸೊ ಬ್ಲೀಚ್ ಮಾಡೋದಕ್ಕೆ ಟೊಮೆಟೊ ಜ್ಯೂಸೇ ಹಾಕಬೇಕು. ಎಷ್ಟು ಬರುತ್ತೋ ಅಷ್ಟು ಪಲ್ಪ್ ಹಾಕೋಣ. ಆಮೇಲೆ ಇದಕ್ಕೆ ಸ್ವಲ್ಪ ರೋಸ್ ವಾಟರ್. ಫಸ್ಟು ಟೊಮೆಟೊ ರಸದಲ್ಲಿ ಅದು ಸಾರಲಿಲ್ಲ ಅಂದಾಗ ರೋಸ್ ವಾಟ್ರ್. ಇದೊಂದು ರೆಡಿ ಇದೆ ನೋಡಿ. ಸೊ ಇದಕ್ಕೆ ಇನ್ನೊಂದು ಪ್ಯಾಕ್ ರೆಡಿ ಮಾಡ್ತೀನಿ. ಹೀಗೆ ನಾನು ತೊಗೊಂಡಿರೋದು ಆರೆಂಜ್ ಪೀಲ್ ಪೌಡ್ರು. ಇದು ಎಲ್ಲ ಕಡೆ ಅಂಗಡಿಲೂ ಅವೈಲಬಲ್ ಇದೆ. ಸುಮಾರು ಒಂದು ಚಮಚದಷ್ಟು ತೊಗೊಳ್ತಿದ್ದೀನಿ. ಇದು ಚಮಚ ಆರೆಂಜ್ ಪೀಲ್ ಪೌಡ್ರ್ ತೊಗೊಂಡಿದ್ದೀನಿ.
ಅಥವಾ ನಿಮ್ಮ ಹತ್ರ ಆರೆಂಜ್ ಸಿಪ್ಪೆನ ಸುಲಿದು ಒಣಗಿಸಿ ಪೌಡ್ರ್ ಮಾಡಿಟ್ಕೊಂಡ್ರು ಪರವಾಗಿಲ್ಲ. ಮತ್ತು ಒಂದು ಚಮಚದಷ್ಟು ನಾನೇನು ಮುಲ್ತಾನಿ ಮಿಟ್ಟಿ ವಿತ್ ಸ್ಯಾಂಡಲ್ ಮಿಕ್ಸ್ ಇದೆ ಇದು ನಂದು, ಸೊ ಅದನ್ನು ತೊಗೊಂಡಿದ್ದೀನಿ. ಓಕೆನಾ? ಇದನ್ನು ರೋಸ್ ವಾಟ್ರ್ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಮಾಡ್ತಾಯಿರೋದು ಇನ್ಸ್ಟೆಂಟ್ ಬ್ಲೀಚು. ಒಂದು ಕಾಫಿ ಮತ್ತು ಅರಿಶಿನ ಇದೊಂದು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಆರೆಂಜ್ ಪೀಲ್ ಪೌಡ್ರು ನಿಮಗೆ ಬ್ರೈಟ್ನಿಂಗ್ ಕೊಟ್ಟರೆ, ವೈಟ್ನಿಂಗ್ ಕೊಟ್ಟರೆ, ಮುಲ್ತಾನಿ ಮಿಟ್ಟಿ ಒಳ್ಳೆ ಶೈನಿಂಗ್ ಕೊಡುತ್ತೆ. ಅದು ಅದರಲ್ಲಿ ಸ್ಯಾಂಡ್ಲು ಮಿಕ್ಸ್ ಇದೆ. ಓಕೆ, ಬನ್ನಿ ಇವಾಗ ಮಾಡೋಕ್ಕೆ ಹೋಗೋಣ. ಫ್ರೆಂಡ್ಸ್, ಇವಾಗ ನಾನು ಇನ್ಸ್ಟೆಂಟ್ ಬ್ಲೀಚ್ ಅಂತ ಹೇಳಿದೆ ನಿಮಗೆ ಅಲ್ವಾ? ಸೊ ಇನ್ಸ್ಟೆಂಟ್ ಬ್ಲೀಚ್ಗೆ ಫಸ್ಟು ನಾವು ಮುಖಕ್ಕೆ ಸ್ವಲ್ಪ ಮಾಯಿಶ್ಚರೈಸರ್ ಅಂತ ನಾವು ಕೊಬ್ಬರಿ ಎಣ್ಣೆ ಹಾಕೊಳ್ಳೋಣ. ಎಲ್ಲರ ಮನೇಲೂ ಅವೈಲಬಲ್ ಇದೆ ಅಲ್ವಾ ಕೊಬ್ಬರಿ ಎಣ್ಣೆ. ಸೊ ಅದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಫೇಸ್ಗೆ. ಓಕೆನಾ? Just two or three drops. ಇದಕ್ಕೆ ಬಾದಾಮಿ ಎಣ್ಣೆ ಎಣ್ಣೆ ಮತ್ತು ವಿಟಮಿನ್ ಇ ಏನು ಬೇಡ, ಎಲ್ಲರ ಮನೇಲಿ ಅವೈಲಬಲ್ ಇರೋ ಕೊಬ್ಬರಿ ಎಣ್ಣೆ ಸಾಕು. ಓಕೆನಾ? ಹೀಗೆ ನಾವು ಮಾಡ್ಕೊಂಡಿದ್ದೀವಲ್ಲ ಕಾಫಿದು ಪ್ಯಾಕು, ಕಾಫಿ, ಕಸ್ತೂರಿ ಅರಿಶಿನ ಮತ್ತು ಟೊಮೆಟೊ ರಸ. ಆ್ಯಕ್ಚುಲಿ ಟೊಮೆಟೊ ರಸ ಫುಲ್ ಹಾಕಿದ್ರೂ ಪರವಾಗಿಲ್ಲ, ಇಲ್ಲಾಂದರೆ ಸ್ವಲ್ಪ ರೋಸ್ ವಾಟ್ರ್ ಹಾಕೋಣ. ಇದರಲ್ಲಿ ಫೈವ್ ಮಿನಿಟ್ಸು ಬ್ಲೀಚ್ ಮಾಡಿ ತೋರಿಸ್ತೀನಿ ನಿಮಗೆ. ಇನ್ಸ್ಟೆಂಟ್ ಬ್ಲೀಚ್ ಇದು. ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಹುಷಾರಾಗಿ ಮಾಡಿ, ಇದು ಮಿಕ್ಕಿದವರೆಲ್ಲ ಮಾಡ್ಬೋದು. ಜಸ್ಟು ನಾವು ಕೆಮಿಕಲ್ ಬ್ಲೀಚ್ಗೆಲ್ಲ ಹೋದರೆ ಏನು ಮಾಡ್ತಾರೆ ಹೇಳಿ, ಹಾಕಿ ಬಿಟ್ಬಿಡ್ತಾರೆ. ಇಲ್ಲಿ ನಾವೇ ಬ್ಲೀಚ್ ಮಾಡಬೇಕಾಗತ್ತೆ, ಇಲ್ಲಿ ಅಂದರೆ ನಾವೇ ಮಸಾಜ್ ಮಾಡಬೇಕಾಗತ್ತೆ. ಒಂದು ಫೈವ್ ಮಿನಿಟ್ಸು ಮ್ಯಾಜಿಕ್ ತೋರಿಸ್ತೀನಿ ನೋಡಿ, ಒಂದೇ ಒಂದು ನಿಮಿಷ.
ಸೊ ಅದಕ್ಕೆ ಸ್ವಲ್ಪ ತಾಳ್ಮೆಯಿಂದ ಮಸಾಜ್ ಮಾಡೋಣ. ಕೊಬ್ಬರಿ ಎಣ್ಣೆ ಇದೆ, ಅದು ಮಾಯಿಶ್ಚರೈಸರು ಪ್ಲಸ್ ಸ್ಕಿನ್ ಗ್ಲೋಯಿಂಗ್ ಕೊಡುತ್ತೆ. ಜಸ್ಟ್ ನಿಮಗೆ ಬ್ಲ್ಯಾಕ್ ಹೆಡ್ಸ್ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಮಾಡ್ಕೊಳ್ಳಿ, ಓಕೆನಾ? ಇಷ್ಟೇ. ನೀವು ಕೆಮಿಕಲ್ ಬ್ಲೀಚ್ಗೆ ಹೋದರೆ ಒಂದು ಸ್ಕಿನ್ ಮೇಲೆ ಕೆಮಿಕಲ್ ಹಾಕ್ತೀವಿ, ಅದೊಂದು ಭಯ ಇರುತ್ತೆ. ಕಾಫಿ ಪುಡಿ ನ್ಯಾಚುರಲ್ ಬ್ಲೀಚು ನೋಡಿ, ಯಾವುದಾದ್ರೂ ಹಾಕ್ಕೊಳ್ಬೋದು. ನೆಸ್ಕೆಫೆ, ಬ್ರೂ ಕೆಲವ್ರು ಇಟ್ಕೊಂಡಿರಲ್ಲ, ಅಂದರೆ ನೀವು ಮನೇಲೇ ಕುಡಿತೀರಲ್ಲ ಕಾಫಿ ಪೌಡರ್ ಲೈಕ್ ಕೋತಾಸು ಬೇರೆದೆಲ್ಲ ಬರುತ್ತೆ ನೋಡಿ, ಅದನ್ನೇ ಅಪ್ಲೈ ಮಾಡಿ. ಸೊ ನೋಡಿ, ಸ್ಕಿನ್ ಇದೇ ಸಾಕು, ಎಷ್ಟು ಬ್ರೈಟ್ ಆಗುತ್ತೆ. ದಿನಾ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ನಿಂಬೆಹಣ್ಣು ಮಾತ್ರ ಹಾಕೋಕೆ ಹೋಗ್ಬೇಡಿ ಫ್ರೆಂಡ್ಸ್, ನಿಂಬೆಹಣ್ಣು ಸ್ಕಿನ್ಗೆ ಒಳ್ಳೆಯದೇ ಅಲ್ಲ. ಡಿಪೆಂಡ್ಸ್, ಬಟ್ ಕೆಲವ್ರು ನಿಂಬೆಹಣ್ಣು ಹಾಕ್ಕೊಳ್ತಾರೆ, ಬಟ್ ನಾನು ಯಾವತ್ತೂ ಸಜೆಸ್ಟ್ ಮಾಡೋಲ್ಲ ನಿಂಬೆಹಣ್ಣಿಗೆ. ಓಕೆ, ಗ್ಲೋ ಇದರಲ್ಲೇ ಸಖತ್ತಾಗಿದೆ. ಮತ್ತು ಈಗ ಮುಲ್ತಾನಿ ಮಿಟ್ಟಿ, ಸ್ಯಾಂಡಲು ಮತ್ತು ಆರೆಂಜ್ ಪೀಲ್ ಪೌಡ್ರದ್ದು ಅದು ಇನ್ನೊಂದು ಮ್ಯಾಜಿಕ್ಕು. ಕೊಬ್ಬರಿ ಎಣ್ಣೆ ಕೆಲವ್ರು ಅಂತಾರೆ ಕೊಬ್ಬರಿ ಎಣ್ಣೆ ಏನಂತೀವಿ ಕಪ್ಪಾಗೋಗುತ್ತೆ ಮುಖ ಅಂತ. ಪ್ರಮಾಣ ನೋಡ್ಕೊಳ್ಳಿ, ಟೈಮಿಂಗ್ಸ್ ನೋಡ್ಕೊಳ್ಳಿ. ಸೊ ಇದು ಸೆಮಿ ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. Yet again orange peel powder ಬಂದ್ಬಿಟ್ಟು ನಿಮಗೆ ಸ್ಕಿನ್ ಬ್ಲೀಚ್ ಮಾಡುತ್ತೆ, ವೈಟ್ನಿಂಗ್ ಕೆಪಾಸಿಟಿ ಜಾಸ್ತಿ ಇದೆ. ಆರೆಂಜ್ ಫ್ರೂಟು ಈಗ ಸೀಸನ್ ಇರೋದ್ರಿಂದ ತಂದ್ಬಿಟ್ಟು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ಅದರಲ್ಲೂ ಸೀರಮ್ಮು ಮಾಡ್ತಾರೆ. ನಾನು ಒಂದು ನಿಮಿಷ ನಾನು ಸೀರಮ್ ಮಾಡಿ ಇಟ್ಕೊಂಡಿದ್ದೀನಿ, ವಿಟಮಿನ್ ಸಿ ಸೀರಮ್ ಇದು, ಅದರದ್ದು ವೀಡಿಯೋ ಮಾಡ್ತೀನಿ ನಾನು. ಇದು ನಾನು ಡೈಲಿ ನೈಟ್ ಅಪ್ಲೈ ಮಾಡ್ತೀನಿ. ಮನೇಲೇ ಮಾಡಿಟ್ಕೊಂಡಿರೋದು. ವಿಟಮಿನ್ ಸಿ ನಾನು ಹೇಳ್ದಂಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುತ್ತೆ, ಸ್ಕಿನ್ಗೆ ತುಂಬ ಒಳ್ಳೆಯದು ಅಂತ. ಇದು ಉರಿಯೋದು ಎಂಥದ್ದು ಆಗಲ್ಲ. ಸೊ ಇದು ಒಂದು ಏಯ್ಟ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಈಗಾಗಲೇ ನೋಡಿ ಸೆಮಿ ಡ್ರೈ ಆಗ್ತಿದೆ ಅದು.
ನಿಮಗೆ ಇನ್ಸ್ಟೆಂಟ್ ಗ್ಲೋ ಬಂದುಬಿಡುತ್ತೆ. ಯಾಕೆ ಅಂದರೆ ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ಬಳಸಿದ್ದೀನಿ, ನಂಬರ್ ಒನ್, ಕಾಫಿ ಪೌಡರ್ ಮತ್ತು ಟೊಮೆಟೊ ರಸ, ಓಕೆ, ಆಮೇಲೆ ಸ ಇದು ಕಸ್ತೂರಿ ಅರಿಶಿನ. ಇಷ್ಟು ಬ್ಲೀಚಿಂಗ್ ಕೆಲಸ ಮಾಡುತ್ತೆ ಕೊಬ್ಬರಿ ಎಣ್ಣೆ ಮತ್ತು ನಮಗೆ ಕಾಫಿ ಪೌಡ್ರು ಜಾಸ್ತಿ ಇದು ಬ್ಲೀಚಿಂಗು. ಕೊಬ್ಬರಿ ಎಣ್ಣೆ ಬ್ಲೀಚಿಂಗ್ ಜೊತೆ ಸ್ಕಿನ್ ವೈಟ್ನಿಂಗು ಮಾಡುತ್ತೆ ರೆಗ್ಯುಲರಾಗಿ ಯೂಸ್ ಮಾಡೋರಿಗೆ. ಶೈನಿಂಗ್ ನೋಡಿ ಹೆಂಗಿದೆ ಅಂತ. ಇದು ದಿನಾ ಮಾಡ್ಕೊಳ್ಳಿ, ಓಕೆನಾ? ಬಟ್ ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ ಸ್ಕಿನ್ನು ಕತ್ತಿಗೂ ಮತ್ತು ಮುಖಕ್ಕೆ ಸ್ಕಿನ್ ಚೇಂಜು. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಇದೆಲ್ಲ ಇನ್ಸ್ಟೆಂಟ್ ಗ್ಲೋ ನಿಮಗೆ. ಸೊ ಪಾರ್ಲರ್ಗೆ ಹೋಗಿ ದುಡ್ಡು ಕೊಟ್ಟು ಬ್ಲೀಚೇ ಮಾಡಿಸ್ಬೇಕು ಅಂತಿಲ್ಲ, ಮನೇಲೂ ಇರೋ ಐಟಮ್ಸಲ್ಲಿ ಯಾವ ರೀತಿ. ಸೊ ಮುಲ್ತಾನಿ ಮಿಟ್ಟಿ ಆಗಿರ್ಬೋದು, ಕಾಫಿ ಪೌಡ್ರ್ ಆಗಿರ್ಬೋದು, ಮತ್ತು ನಮ್ಮ ಮ್ಯಾಜಿಕಲ್ ಕೊಬ್ಬರಿ ಎಣ್ಣೆ ಇದು. ಸೊ ನೋಡಿ ಯಾವ ರೀತಿ ಇದೆ ಶೈನಿಂಗ್ ಅಂತೂ. ನಾ ಹೇಳ್ದಂಗೆ ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಮಾಡ್ಕೊಳ್ಬೇಡಿ, ಓಕೆನಾ? ಮಾಡ್ಕೊಳ್ಬೇಡಿ ಅಂದರೆ ಇದು ಪ್ಯಾಕೆಲ್ಲ ಹಾಕ್ಕೊಳ್ಳಿ, ಬಟ್ ಈ ಕೋಕೋನಟ್ ಆಯಿಲ್ದು ಮಸಾಜ್ ಮಾಡ್ಕೋಬೇಕು, ಓಕೆನಾ? ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗಿ ಬರಲ್ಲ. Thank you for watching. ನಾಳೆ ಇನ್ನೊಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ.